Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲೂ ಸಹ ನಾವು ಒಂದು ಸುಂದರ ಪ್ರಸಿದ್ಧ ದೇವಾಲಯದ ಸ್ಥಳ ಪುರಾಣ ಮತ್ತು ಇತಿಹಾಸವನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೇ ಕ್ಲಿಕ್ ಮಾಡಿ. ಈ ಪ್ರಸಿದ್ಧ ಪುಣ್ಯಕ್ಷೇತ್ರವೇ ಶ್ರೀ ಕೇದಾರನಾಥ ದೇವಾಲಯ. ಈ ಪ್ರಸಿದ್ಧ ದೇವಾಲಯವು ದ್ವಾದಶ ಲಿಂಗಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಗರ್ವಾಲ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿನ ಮಂದಾಕಿನಿ ನದಿ ತೀರದಲ್ಲಿ ಈ ಪುಣ್ಯಕ್ಷೇತ್ರವಿದೆ. ಈ ದೇವಾಲಯವನ್ನ ಏಪ್ರಿಲ್ನ ಅಕ್ಷಯ ತೃತೀಯದಿಂದ ಕಾರ್ತಿಕ ಪೌರ್ಣಮಿವರೆಗೆ ಮಾತ್ರ ತೆರೆದಿರುತ್ತಾರೆ. ಚಳಿಗಾಲದ ಸಮಯದಲ್ಲಿ ಮೂಲ ಪ್ರತಿಮೆ ಶಿವಲಿಂಗ ಬಿಟ್ಟು ಉತ್ಸವ ಮೂರ್ತಿಯನ್ನು ಹತ್ತಿರದಲ್ಲೇ ಇರುವ ಉಕ್ಕಿ ಮಠಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಈ ಪವಿತ್ರ ಕ್ಷೇತ್ರಕ್ಕೆ ಇನ್ನೂ ಸರಿಯಾದ ರಸ್ತೆ ಮಾರ್ಗವಿಲ್ಲ. ಕಾಲುದಾರಿಯಲ್ಲೇ ಬೆಟ್ಟ ಹತ್ತಿಕೊಂಡು ಹೋಗಬೇಕು. ಹದಿನೆಂಟು ಕಿಲೋಮೀಟರ್ ಕಾಲುದಾರಿ ದೂರವನ್ನು ಕೆಳಗೆ ಗೌರಿಕೊಂಡದಿಂದ ಮೇಲೆ ಹೋಗಬೇಕಾಗುತ್ತದೆ. ಈ ಗೌರಿಕೊಂಡದಿಂದ ಆರು ಕಿಲೋಮೀಟರ್ ದೂರ ಸುಮಾರು ಎರಡು ಸಾವಿರದ ಐನೂರು ಅಡಿ ಎತ್ತರದಲ್ಲಿ ರಂಭಾ ಎಂಬ ಊರು ದೊರೆಯುತ್ತದೆ. ಅಲ್ಲಿಂದ ಎಂಟು ಕಿಲೋಮೀಟರ್ ಅಂದರೆ ಮೂರು ಸಾವಿರದ ಐನೂರು ಅಡಿ ಎತ್ತರದಲ್ಲಿ ಕಡಿದಾದ ದಾರಿಯನ್ನು ಹತ್ತಿ ಸಾಗಬೇಕು. ಕೇದಾರನಾಥನ ಸ್ವಲ್ಪ ಹಿಂದೆ ದೇವದರ್ಶನ ಎಂಬ ಸ್ಥಳವಿದೆ. ಅಲ್ಲಿಗೆ ಒಂದು ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವಿದೆ. ಅಲ್ಲಿಯವರೆಗೂ ಬೆಟ್ಟ ಹತ್ತಬೇಕು. ಅಲ್ಲಿಂದ ಮುಂದಕ್ಕೆ ಸಮತಟ್ಟಾದ ಪ್ರದೇಶ ದೊರೆಯುತ್ತದೆ. ಈ ದೇವಾಲಯವನ್ನು ಎಂಟನೇ ಶತಮಾನದಲ್ಲಿ ಆದಿಶಂಕರರು ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ನಿರ್ಮಿಸಲಾಗಿದೆ ಎಂದು ನಂಬಲಾಗುತ್ತದೆ. ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯವನ್ನು ಪಾಂಡವರು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರದ ಸ್ಥಳ ಪುರಾಣವನ್ನು ನೋಡುವುದಾದರೆ ದ್ವಾಪರ ಯುಗದಲ್ಲಿ ಪಾಂಡವರು ನಿರ್ಮಿಸಿದರು ಎನ್ನುವುದನ್ನು ನಾವು ಕಾಣಬಹುದು. ಆನಂತರ ಇಲ್ಲಿ ಕೆಲವು ರಾಜರು ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಆ ಸಮಯದವರೆಗೂ ಜನಸಾಮಾನ್ಯರ್ಯಾರೂ ಇಲ್ಲಿಗೆ ಬರುತ್ತಿರಲಿಲ್ಲ ಎಂದು ಸಹ ಹೇಳಲಾಗುತ್ತದೆ. ಸುಮಾರು ಎಂಟನೇ ಶತಮಾನದಲ್ಲಿ ಆದಿಶಂಕರರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಕರ್ನಾಟಕದ ದಾವಣಗೆರೆ ಕಡೆಯ ವೀರಶೈವ ಲಿಂಗಾಯತ ಅರ್ಚಕರನ್ನು ಕರೆತಂದು ಪೂಜಾದಿಗಳಿಗೆ ವಹಿಸಿದರು ಎನ್ನುವುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಪುರಾಣದ ಕಥೆಯಂತೆ ಪಾಂಡವರು ಕುರುಕ್ಷೇತ್ರ ಯುದ್ಧದಲ್ಲಿ ಗೆದ್ದರು. ಆ ಯುದ್ಧದಲ್ಲಿ ಅವರು ಗುರು ಹಿರಿಯರು ಮತ್ತು ಬಂಧು ಮಿತ್ರರನ್ನು ಕೊಲ್ಲಬೇಕಾಗಿ ಬಂತು. ಇದರಿಂದ ಧರ್ಮರಾಯನು ಸದಾ ಪಾಪಕೃತ್ಯದಿಂದ ಪೀಡಿತನಾಗಿ ಯೋಚಿಸತೊಡಗಿದ್ದನು. ಇದನ್ನು ತಿಳಿದ ವ್ಯಾಸ ಮಹರ್ಷಿಗಳು ಧರ್ಮರಾಯನಿಗೆ ಒಂದು ದಿನ, ನೀನು ಕೇದಾರಕ್ಕೆ ಹೋಗಿ ಶಿವನನ್ನು ಕುರಿತು ಧ್ಯಾನ ಮಾಡು, ಪೂಜೆಯನ್ನು ಕೈಗೊಂಡು ಶಿವನನ್ನು ಆರಾಧಿಸಿದರೆ ನಿಮ್ಮ ಮನಸ್ಸು ಹಗುರವಾಗುತ್ತದೆ ಮತ್ತು ನಿಮ್ಮ ಪಾಪಗಳಿಂದ ಮುಕ್ತಿಯನ್ನು ಹೊಂದುತ್ತೀರಿ ಎಂದು ಹೇಳಿದರಂತೆ.
ಅದರಂತೆ ಆ ಜಾಗದಲ್ಲಿ ಶಿವನನ್ನು ಸಹ ಕಾಣಬಹುದು ಎಂದು ಹೇಳಿದರಂತೆ. ಆನಂತರ ಪಾಂಡವರು ದ್ರೌಪದಿ, ಕುಂತಿ ಸಮೇತರಾಗಿ ಈ ಪವಿತ್ರ ಸ್ಥಳಕ್ಕೆ ಬಂದರು. ಆ ಸಮಯದಲ್ಲಿ ದೂರದಲ್ಲಿ ಒಂದು ಗೂಳಿ ಮೇಯುತ್ತಿತ್ತು. ಅದನ್ನೇ ಶಿವನೆಂದು ಭಾವಿಸಿ ಅವರೆಲ್ಲರೂ ಅದರ ಬಳಿ ಹೋದರು. ಆದರೆ ಆ ಗೂಳಿಯು ಯಾರಿಗೂ ಸಿಗದಂತೆ ಅಲ್ಲಿಂದ ಓಡಲು ಆರಂಭಿಸಿತು. ಆದರೆ ಬಲಭೀಮನು ಅದರ ಬೆನ್ನು ಬಿಡದೆ ಹಿಂಬಾಲಿಸಿ ಹಿಡಿಯಲು ಮುಂದಾದನು. ಆಗ ಆ ಗೂಳಿಯು ಭೂಮಿಯ ಒಳಗೆ ಹೋಗಲು ಆರಂಭಿಸಿತು. ಅದನ್ನು ಕಂಡ ಭೀಮನು ಓಡಿ ಬಂದು ಅದರ ಬೆನ್ನುಗುಬ್ಬಿಯನ್ನು ಬಲವಾಗಿ ಹಿಡಿದನು. ಭೀಮನು ಬಲವಾಗಿ ಹಿಡಿದಿದ್ದರಿಂದ ನಂದಿಯ ಬೆನ್ನುಗುಬ್ಬಿಯು ತಿರುಚಿದಂತಾಗಿ ತ್ರಿಕೋನಾಕಾರದಲ್ಲಿ ಮೇಲೆ ನಿಂತುಕೊಂಡಿತು. ಈ ಲಿಂಗಾಕೃತಿಯೇ ಶ್ರೀ ಕೇದಾರನಾಥನಾಗಿ ಪ್ರಸಿದ್ಧಿ ಪಡೆಯಿತು. ಹೀಗೆ ಗುಪ್ತಕಾಶಿಯಿಂದ ಮರೆಯಾದ ನಂದಿಯ ಗೂನು ಕೇದಾರದಲ್ಲಿ ಕಾಣಿಸಿಕೊಂಡರೆ, ತುಂಗಾನಾಥದಲ್ಲಿ ತೋಳುಗಳು, ರುದ್ರನಾಥದಲ್ಲಿ ಮುಖವು, ಮಧ್ಯೇಶ್ವರದಲ್ಲಿ ನಾಭಿ ಮತ್ತು ಹೊಟ್ಟೆಯು, ಕಲ್ಪೇಶ್ವರದಲ್ಲಿ ಕೂದಲು ಕಾಣಿಸಿಕೊಂಡಿತು. ಹೀಗೆ ಐದು ರೂಪದಲ್ಲಿ ಕಾಣಿಸಿಕೊಂಡ ಶಿವನಿಗಾಗಿ ಐದು ದೇವಾಲಯಗಳನ್ನು ನಿರ್ಮಿಸಿ ಶಿವನನ್ನು ಪೂಜಿಸಿದರು. ಆ ಐದು ಕ್ಷೇತ್ರಗಳು ಪಂಚಕೇದಾರವೆಂದು ಕರೆಯಲ್ಪಟ್ಟವು. ಹೀಗೆ ದೇವಾಲಯಗಳನ್ನು ನಿರ್ಮಿಸಿ ನಂತರ ಪಾಂಡವರು ಮೋಕ್ಷಕ್ಕಾಗಿ ಕೇದಾರನಾಥದಲ್ಲಿ ಧ್ಯಾನ ಮತ್ತು ಯಜ್ಞಗಳನ್ನು ಮಾಡಿ ಸ್ವರ್ಗಕ್ಕೆ ತೆರಳಲ್ಪಟ್ಟರು. ಪಂಚಕೇದಾರ ದೇವಾಲಯಗಳಲ್ಲಿ ಶಿವದರ್ಶನ ಯಾತ್ರೆಯನ್ನು ಪೂರ್ಣಗೊಳಿಸಿದ ನಂತರ ಬದ್ರಿನಾಥ ದೇವಾಲಯದಲ್ಲಿ ವಿಷ್ಣುವನ್ನು ಭೇಟಿ ಮಾಡುವುದು ಒಂದು ಧಾರ್ಮಿಕ ರೂಢಿಯಾಗಿದೆ. ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ದೇವಾಲಯದ ಗರ್ಭಗುಡಿಯಲ್ಲಿರುವ ಉದ್ಭವ ಲಿಂಗವು ಆರು ಅಡಿಗಳ ಅಗಲದಲ್ಲಿ ತ್ರಿಕೋನಾಕೃತಿಯಲ್ಲಿದೆ. ಈ ಲಿಂಗವು ಮೃದುವಾಗಿರದೆ ಒರಟಾಗಿದೆ. ಪ್ರತಿದಿನ ಬೆಳಗ್ಗೆ ಭಕ್ತರು ಕೈಯಿಂದಲೇ ಬೆಣ್ಣೆ, ತುಪ್ಪ, ಹಾಲು, ನೀರಿನಿಂದ ಅಭಿಷೇಕ ಮಾಡಬಹುದು. ದೇವಾಲಯದ ಮುಂದೆ ಒಂದು ಸಣ್ಣ ಮಂಟಪವಿದೆ. ಇಲ್ಲಿ ಪಾರ್ವತಿ ಮತ್ತು ಪಂಚಪಾಂಡವರ ವಿಗ್ರಹಗಳಿವೆ. ಅಲ್ಲದೆ ನಂದಿ, ಶ್ರೀಕೃಷ್ಣ, ವೀರಭದ್ರ, ದ್ರೌಪದಿ ಇತರ ವಿಗ್ರಹಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಪ್ರತಿದಿನ ರಾತ್ರಿ ಕಾಲದಲ್ಲಿ ಶಿವಲಿಂಗಕ್ಕೆ ಅಲಂಕಾರ ಮಾಡಿ ಶಂಖ ಜಾಗಟೆಗಳಿಂದ ಮಂಗಳಾರತಿ ಮಾಡಿ ಭಜನೆಯನ್ನು ಮಾಡುತ್ತಾರೆ. ಈ ದೇವಾಲಯದಲ್ಲಿ ಯಾವುದೇ ಮತ, ಜಾತಿ ಭೇದ ಭಾವವಿಲ್ಲದೆ ಎಲ್ಲರಿಗೂ ಪೂಜಿಸುವ ಮುಕ್ತ ಅವಕಾಶವನ್ನು ಹೊಂದಿದೆ. ಇಲ್ಲಿಂದ ಎರಡು ಫರ್ಲಾಂಗ್ ದೂರದಲ್ಲಿ ಆದಿಶಂಕರರು ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲೇ ನಿರ್ವಾಣ ಪಡೆದ ಸಮಾಧಿ ಇದೆ. ಶ್ರೀ ಆದಿಶಂಕರರು ನೋಡದ ಕ್ಷೇತ್ರವಿಲ್ಲ, ಮಾಡದ ಪುಣ್ಯ ಕಾರ್ಯಗಳಿಲ್ಲ, ಬರೆಯದ ಸಾಹಿತ್ಯವಿಲ್ಲ, ಶಂಕರರನ್ನು ತಿಳಿಯದ ಭಾರತೀಯರಿಲ್ಲ, ಶಂಕರ ಮಠಗಳಿಲ್ಲದ ನಗರಗಳಿಲ್ಲ ಎನ್ನುವ ಅದ್ಭುತ ಮಾತಿದೆ.
ಶಂಕರರು ಎಂಟನೇ ಶತಮಾನದಲ್ಲೇ ಕೇರಳದಿಂದ ಕಾಲ್ನಡಿಗೆಯಲ್ಲಿ ಇಡೀ ಭಾರತದ ಮೂಲೆ ಮೂಲೆ ಸಂಚರಿಸಿ ಅನೇಕ ದೇವಾಲಯಗಳಲ್ಲಿ ಶ್ರೀಚಕ್ರ ಮಠಗಳನ್ನು ಸ್ಥಾಪಿಸಿದರು. ಕೇದಾರನಾಥಕ್ಕೆ ಬಂದು ತಪಸ್ಸು ಮಾಡಿ ಅನೇಕ ಗ್ರಂಥಗಳನ್ನು ರಚಿಸಿ ಈ ದೇವಾಲಯವನ್ನು ಆಗಲೇ ಜೀರ್ಣೋದ್ಧಾರ ಮಾಡಿ ಅನೇಕ ವಿಷಯಗಳಲ್ಲಿ ಪಾಂಡಿತ್ಯದ ಪರಾಕಾಷ್ಠೆಯನ್ನು ಮುಟ್ಟಿ ಕೊನೆಗೆ ತನ್ನ ಅಲ್ಪಾಯುಷಿನಲ್ಲೇ ಇಲ್ಲೇ ನಿರ್ವಾಣ ಹೊಂದಿದರು. ಇಲ್ಲಿ ಸತ್ಯನಾರಾಯಣರ ಹಳೆಯ ದೇವಾಲಯವಿದೆ. ಅದರ ಪಕ್ಕದಲ್ಲೇ ದೇವಿಯ ಒಂದು ದೇವಾಲಯವಿದೆ. ಅದರ ಹತ್ತಿರದಲ್ಲೇ ಉದಕ ಕುಂಡವೆಂಬ ಚಿಲುಮೆ ಇದೆ. ಇದರಲ್ಲಿ ಜಲಪಾನ ಮಾಡಿದರೆ ಪೂರ್ವ ಜನ್ಮವಿಲ್ಲವೆಂದು ಹೇಳುತ್ತಾರೆ. ಇನ್ನು ಗೌರಿಕುಂಡ. ಗೌರಿಕುಂಡವು ಸಮುದ್ರ ಮಟ್ಟದಿಂದ ಆರು ಸಾವಿರ ಅಡಿಗಳ ಎತ್ತರದಲ್ಲಿ ಮಂದಾಕಿನಿ ನದಿಯ ದಡದಲ್ಲಿದೆ. ಕೇದಾರನಾಥವರೆಗೂ ಬಸ್ಸಿನ ಸಂಚಾರವಿಲ್ಲ. ಈ ಸ್ಥಳದಿಂದಲೇ ಬೆಟ್ಟ ಹತ್ತಬೇಕು. ಕುದುರೆ, ಡೋಲಿಗಳು ಅಥವಾ ಹೆಲಿಕಾಪ್ಟರ್ಗಳಿಂದ ಹೋಗಬಹುದು. ಮೂರು ಅಡಿ ಅಗಲದ ಸ್ಥಳದಲ್ಲಿ ಕಾಲ್ನಡಿಗೆಯಲ್ಲಿ ಸಾಗಬೇಕು. ಒಂದು ಕಡೆ ಬೆಟ್ಟ, ಮತ್ತೊಂದು ಕಡೆ ಸಾವಿರ ಅಡಿಗಳ ಆಳವಿರುವ ಮಂದಾಕಿನಿ ನದಿ ಇಲ್ಲಿದೆ. ಇಲ್ಲಿ ಬಿಸಿ ನೀರಿನ ಕುಂಡವಿದೆ. ಇದಕ್ಕೆ ಗೋಮುಖದಂತೆ ಇರುವ ಬಂಡೆಯಿಂದ ನೀರು ಬರುತ್ತದೆ. ಇಲ್ಲಿ ಯಾತ್ರಿಕರು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಬೆಟ್ಟ ಹತ್ತಿ ಆಯಾಸವನ್ನು ಕಳೆದುಕೊಳ್ಳುತ್ತಾರೆ. ಇದರ ಸ್ವಲ್ಪ ದೂರದಲ್ಲೇ ಸೀತಾ ಕುಂಡವಿದೆ. ಆದರೆ ಈ ನೀರು ಗೌರಿಕುಂಡದಂತೆ ಬಿಸಿ ಇರುವುದಿಲ್ಲ. ಇಲ್ಲಿ ಒಂದು ಗೌರಿ ದೇವಾಲಯವೂ ಸಹ ಇದೆ. ಗೌರಿಕುಂಡದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಕ್ಷೇತ್ರವಿದೆ. ಇಲ್ಲಿ ಶ್ರೀಮಾನ್ ನಾರಾಯಣರ ವಿಗ್ರಹವಿದೆ. ಹಿಂದೆ ಪರ್ವತರಾಜನ ಮಗಳು ಪಾರ್ವತಿ ಜೊತೆ ಶಿವನ ವಿವಾಹವಾದ ಸ್ಥಳವಿದು. ಇದಕ್ಕೆ ಶ್ರೀ ನಾರಾಯಣರೇ ಪೌರೋಹಿತ್ಯವನ್ನು ವಹಿಸಿದ್ದರಂತೆ. ಅದಕ್ಕಾಗಿ ಅವರ ವಿಗ್ರಹವಿದೆ. ಈ ವಿಗ್ರಹದ ಮುಂದೆ ವಿವಾಹ ಸಮಯದಲ್ಲಿ ಯಜ್ಞ ಮಾಡಿದ ಯಜ್ಞಕುಂಡವಿದೆ. ಯುಗ ಯುಗಗಳಿಂದಲೂ ಇಲ್ಲಿ ಇಂದಿಗೂ ಅಗ್ನಿಯು ಹಗಲು ರಾತ್ರಿ ಉರಿಯುತ್ತಿರುವುದನ್ನು ನಾವು ಕಾಣಬಹುದು. ಇದರ ಬೂದಿಯನ್ನು ಧರಿಸಿದರೆ ಶೀಘ್ರದಲ್ಲೇ ವಿವಾಹವಾಗುತ್ತದೆ ಎಂದು ಹೇಳುತ್ತಾರೆ. ನಾವು ಈಗಲೂ ಶಿವ ಪಾರ್ವತಿಯರ ಸಪ್ತಪದಿ ತುಳಿದ ಸ್ಥಳವನ್ನು ಸಹ ನಾವು ಇಲ್ಲಿ ಕಾಣಬಹುದು. ಇಲ್ಲಿಯೇ ಹಿಂದೆ ಶಿವನು ಶ್ರೀ ಗಣಪತಿಯ ರುಂಡಛೇದನ ಮಾಡಿದ ಸ್ಥಳವಿದೆ. ಅಲ್ಲಿಗೆ ಹೋಗಲು ಸ್ವಲ್ಪ ಕಷ್ಟವಾಗುತ್ತದೆ. ಕೇದಾರನಾಥಕ್ಕೆ ಹೋಗುವ ದಾರಿಯಲ್ಲಿ ಗುಪ್ತಕಾಶಿ ಎಂಬ ದೊಡ್ಡ ಊರು ಇದೆ. ಹಿಂದೆ ಅನೇಕ ಋಷಿಮುನಿಗಳು ತಪಸ್ಸು ಮಾಡಿದ ಸ್ಥಳವಿದು ಎಂದು ಹೇಳುತ್ತಾರೆ. ಇಲ್ಲಿ ಶಿವನ ಅರ್ಧನಾರೀಶ್ವರ ದೇವಾಲಯವಿದೆ. ಇದರ ಮುಂದೆ ಎರಡು ಗೋಮುಖ ಶಿಲೆಯಿಂದ ಬರುವ ಜಲಧಾರೆಗಳನ್ನು ನೋಡಬಹುದು. ಇದನ್ನು ಗಂಗಾ ಮತ್ತು ಯಮುನಾ ಎಂದು ಹೇಳುತ್ತಾರೆ.
ಎರಡು ಸಾವಿರದ ಹದಿಮೂರರ ಜೂನ್ ತಿಂಗಳಿನಲ್ಲಿ ಮೇಘಸ್ಫೋಟವಾಗಿ ಪ್ರವಾಹ ಉಂಟಾಗಿ ಊರಿಗೆ ಊರೇ ಕೊಚ್ಚಿ ಹೋಗಿತ್ತು. ನೂರಾರು ಜನ ಅಸುನೀಗಿದ್ದರು. ಬೆಟ್ಟದಲ್ಲಿರುವ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಉರುಳಿದರೂ ದೇವಾಲಯಕ್ಕೆ ಯಾವುದೇ ತೊಂದರೆಗಳು ಆಗಿರಲಿಲ್ಲ. ಮಂದಾಕಿನಿ ನದಿ ತೀರದಲ್ಲಿದ್ದ ಗೌರಿಕುಂಡವು ಸಂಪೂರ್ಣವಾಗಿ ನಾಶವಾಗಿ ಹೋಗಿತ್ತು. ಸ್ನೇಹಿತರೆ, ಇದಿಷ್ಟು ಈ ಪುಣ್ಯಕ್ಷೇತ್ರದ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಶ್ರೀ ಕೇದಾರನಾಥವನ್ನು ನೋಡುವುದು ಅಷ್ಟು ಸುಲಭವಲ್ಲ. ಅದಕ್ಕೆ ಪೂರ್ವಜನ್ಮದ ಫಲವಿರಬೇಕು ಎಂದು ದೊಡ್ಡವರು ಹೇಳುತ್ತಾರೆ. ಅಂತಹ ಕ್ಷೇತ್ರವನ್ನು ಭೇಟಿ ಮಾಡಿ ಶ್ರೀ ಶಿವನ ದರ್ಶನವನ್ನು ಪಡೆದವರು ನಿಮ್ಮ ಅದ್ಭುತ ಅನಿಸಿಕೆಗಳನ್ನು ನಮ್ಮೊಂದಿಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ಪ್ರಸಿದ್ಧ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಸದಾ ನಿಮ್ಮೆಲ್ಲರ ಮೇಲೂ ಶ್ರೀ ಭೋಲೆನಾಥನ ಆಶೀರ್ವಾದವಿರಲಿ. ವಂದನೆಗಳು.